ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ 6 ಗಂಟೆ ಹಾಕೊಂಡೈತೆ ನೋಡಿ. ಇವಾಗ ಲಾಕ್ ಚಾಲು ಮಾಡಿ ಇವಾಗ ಎದ್ದಿ ಸ್ನೇಹಿತರೆ. ಕೆಲ್ಸಕ್ಕೆ ಒಂದು ಹೋಗ್ಬೇಕು. ಶ್ರವಣಗ ಬೆತ್ತಾಕ ಸ್ವಲ್ಪ ಮೈ ಬೆಚ್ಚಗೆ ಐತೆ, ಕೆಮ್ಮು ನೆಗಡಿ ಬಂದೈತ್ರಿ. ಇವತ್ತು ಆಯ್ತಾರ ನೋಡಿ, ಶನಿವಾರ ಆಯ್ತಾರ, ಇವತ್ತು ರವಿವಾರ. ಶ್ರಾವಣಿ ಮನ್ಯಾಗ ಇರ್ತಾ, ಕರ್ಕೋತೀನಿ ಹೋಗಿ ಮಮ್ಮಿ ಅಂತಂದ ಸಂಜೆನಾಗನ. ನೋಡಬೇಕು ಸ್ನೇಹಿತರೆ, ಹೆಂಗಾಗುತ್ತೋ ಹೆಂಗಿಲ್ಲ ಅಂತ. ಇವತ್ತು ಆಯ್ತಾರ ಹುಟ್ಟು ಮನೆ ತೊಳಿಬೇಕು, ನೀರು ಇನ್ನು ಬಟ್ಟೆ ಅದಾವು, ಬಾಂಡೆ ಕಂಡಪಟ್ಟಿ ಬಾಂಡೆ ಅದಾವು, ನೀರು ಬಂದಾವ ಸ್ನೇಹಿತರೆ. ಏನೇನು ಮಾಡಬೇಕು ಏನೇನಿಲ್ಲ ಎಲ್ಲ ಕೆಲಸ ಅಲ್ಲೇ ಇರೋದಲ್ಲೇ ಐತೆ ಸ್ನೇಹಿತರೆ. ಮಾಡ್ಕೊಂಡು ಹೋಗ್ಬೇಕ್ರಿ. ಇಡ್ಲಿ ಮಾಡ್ಬೇಕಂತ ಎಣ್ಣಾಕೀನಿ ಇಡ್ಲಿ ರವೆ. ನೋಡೋಣ್ರಿ. ಇಡ್ಲಿ ಶ್ರಾವಣಿಯರಿಗೆ ಒಂದು ಇಡ್ಲಿ ಸಾಂಬಾರು ಚಟ್ನಿ ಮಾಡಿಟ್ಟು ಚಂತ ಉಣ್ತಾರೆ ಆಯ್ತಾರ ಇವತ್ತು. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಂಗಂದ್ರೆ ಆಲ್ ಅಂತ ಸೆಲೆಕ್ಟ್ ಮಾಡಿ ಹೊಡೀರಿ. ನೋಟಿಫಿಕೇಷನ್ ಹಾಕು, ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ, ನೀವೇ ಮೊದಲು ವಿಡಿಯೋ ನೋಡ್ಬೋದು. ಬನ್ನಿ ಸ್ನೇಹಿತರೆ, ಮತ್ತೆ ಕಸ ಗುಡಿಸಿ ಮನೆ ತೊಳ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಡುಗೆ ಮನೆ ದೇವ್ರ ಮನೆ ತೊಳೆದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಇನ್ನು ಹಂಗೆ ಕಸ ಹುಡುಗಿಲ್ಲ, ಇಟ್ಟು ಮನೆ ಕಸ ಹುಡುಗಬೇಕು ನೋಡಿ. ಮನೆ ಅನ್ನಂಗಿಲ್ಲ. ಶ್ರಾವಣಿ ಹೊಸ ಹಾಸಿಗೆ ಮಡಿಚ್ಕೊಟ್ಟೆ, ಶ್ರಾವಣಿ ಮ್ಯಾಕ್ ಇಟ್ಟು ಬಂದು ನೋಡಿ ಇಡಾಕತ್ತಾಳಿನ. ಶ್ರವಣ್ ಕುಮಾರ್ ನೋಡಿ ಕುಂತ ನೋಡಿ ಸ್ನೇಹಿತರೆ, ಸ್ವಲ್ಪ ಆರಾಮಿಲ್ಲದಂಗೆ ಆಗೈತ್ರಿ ಅವಾಗ ಕುಂತ ನೋಡಿ. ಕೆಮ್ಮು ನೆಗಡಿ ಸ್ವಲ್ಪ ಮೈ ಬಿಸಿ ಆಗೈತೆ. ಇವತ್ತಿನ ಕೆಲ್ಸಕ್ಕೆ ಹೋಗಲ್ಲ ನೋಡಿ. ಶ್ರವಣ ಮೈ ಬಿಸಿ ಆಗೈತೆ, ಅವ್ನು ಕರ್ಕೊಂಡು ಹೋಗ್ಬೇಕಂತ ಬಿಸಿಲಾಗ ಸುಸ್ತಾಗುತ್ತಾಗ. ಇಲ್ಲಪ್ಪಾಜಿ, ಕೆಲ್ಸಕ್ಕೆ ಹೋಗೋಣ ನಾ ಹೋಲ್ಯಾ? ನೀ ಎಲ್ಲಿ ಆಡ್ತಿ? ಯಾರು ಆಡ್ತೀರಿ?
ಮಕ್ಕ.
ಹ್ಞೂ.
ನಾನು.
ಹ್ಞೂ. ಹೌದು, ಇವತ್ತು ಸ್ನೇಹಿತರೆ ಜ್ವರ ಬಂದು ಶ್ರಾವಣಿ ಏನು ಮಾಡ್ತಾಳ್ರಿ ಜ್ವರ ಬಂದ್ರೆ ನೋಡಿ. ಇನ್ನು ಒಲಿಬೂತಿ ಮುಟ್ಟಿನಲ್ಲಿ ಇಟ್ಟು ಕಸ ಹುಡುಗಬೇಕು. ಶ್ರಾವಣಿ ಹಾಸಿಗೆ ಎತ್ತಿಳ್ರಿ ಈ ಕಡೆ. ನೀನು ನೋಡಿ ತೊಗರಿ ಜಡ್ಡಿ ಹಿಡ್ದೆ ಇವು ಬ್ಯಾಳಿ ಬಂದು ನೋಡಿ. ಆಡಿ ಕೊಡ್ತೈತೆ ಸ್ನೇಹಿತರೆ ಇವನ್ನ ಸರಿ. ಇಲ್ಲಿ ಬ್ಯಾಳಿ ತೊಗರಿ ಹಿಡಿದು ಇಟ್ಟೈತೆ ನೋಡಿ, ಅಲ್ಲಿ ಜಡ್ಡಿ ಹಿಡಿದು ಇಟ್ಟಿನಿ. ಸಂಜೆನೇ ಬಂದು ಅಡಿಗೆ ಇತ್ತರ ಹಿಂಗಾಗಿ ನೋಡಿ ಇಲ್ಲಿ ಮನೆ ಎಲ್ಲ ತೊಳೆದಿ ಸ್ನೇಹಿತರೆ. ಮನೆ ತೊಳೆದು
ಯವ್ವ, ನಾನು ತೋರಿಸ್ತೀನಿ.
ನೋಡಿ ಸ್ನೇಹಿತರೆ, ಮನೇನು ಅಡುಗೆ ಮನೆ ದೇವ್ರ ಮನೆ ತೊಳೆದಿನಿ ಅಂತ ಆಯ್ತಾರಲ್ಲ. ಇವಾಗ ಎದ್ದೀನಿ ರೀ, ಎದ್ದಿನ ಭಾಳ ತೆಗಿಲ್ಲ, ಎದ್ದು ಮನೆ ಅಂತ ತೊಳೆದು ನೋಡಿ. ಇದಕ್ಕೆ ನೀರು ಒಲೆ ಹಚ್ಬೇಕಂತ ಕಟ್ಟಿಗೆ ಹಾಕಿ ಒಲೆ ತೊಳ್ಕೊಂಡು ಇನ್ನು ಕುಂಕುಮ ಹಚ್ಕೊಂಡು ಪೂಜೆ ಮಾಡಿ ಒಲೆ ಹಚ್ಬೇಕು ನೋಡಿ. ಎಲ್ಲ ಮನೆ ತೊಳೆದೀನಿ, ಗ್ಯಾಸ್ ಕಟ್ಟಿನ ಹಸಿನಾಗೈತೆ, ಕಂಡಪಟ್ಟಿ ಬಾಂಡೆ ಅದಾವ್ರಿ, ತೋರಿಸ್ತೀನಿ ನಿಮ್ಗೆ. ಬಾಂಡೆ ಬಟ್ಟೆ ನೀರು ಬಂದಾವು, ಯಾವಾಗ ಮಾಡಬೇಕು ಯಾವಾಗ ಬಿಡ್ಬೇಕು ಕೆಲಸ ನೋಡಿ. ಎಷ್ಟು ಬಟ್ಟೆ ಅದಾವೆ. ನೀವು ಲೇಟಾಗಿ ಎದ್ದು ಬಟ್ಟೆ ಒಗಿಲಿಲ್ಲ, ಬಟ್ಟೆ ಹಂಗೆ ಕುಂತಾವ. ಬನ್ನಿ ಸ್ನೇಹಿತರೆ ನೋಡಿ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇಷ್ಟು ಬಾಂಡೆನೂ ತಿಕ್ಕಿದ್ಯಾ ಉಸು ಬಾಂಡೆ ತಿಕ್ಕಿ ನೋಡಿ ಇಲ್ಲೇ. ಇವಾಗ ಏನೈತೆ, ಇಡ್ಲಿಗೆ ಸಾಂಬಾರು ಮಾಡೀನಿ ರೀ, ನೋಡ್ತಿರ್ಬೇಕು. ಸಾಂಬಾರು ಕುದಿಯಾಕತ್ತೈತೆ, ಬಿಸಿನೀರು ಕಾಸಾಕಿಟ್ಟೀನಿ. ಚಟ್ನಿ ಮಾಡಾಕ ಕೊಬ್ಬರಿ ನೆನೆಹಾಕೀನಿ ರೀ. ನಾ ಶೇಂಗಾ ಹುರ್ಕೋಬೇಕು. ಒಣ ಕೊಬ್ಬರಿ ಇದ್ವಲ್ರಿ, ಸ್ವಲ್ಪ ಹಸಿ ಅಲ್ಲ ಅಂತ ನೆನೆಹಾಕಿ ನೋಡಿ ಕೊಬ್ಬರಿ. ಈ ಕಡೆ ಸ್ವಲ್ಪ ಕೊತ್ತಂಬರಿ ಹಾಕಿ ಚಟ್ನಿಗೆ ರೆಡಿ ಮಾಡೀನಿ ರೀ. ಶೇಂಗಾ ಹುರ್ಕೊಂಡು ಐದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಶೇಂಗಾ ಹುರ್ಕೊಂಡು ಶೇಂಗಾ ಹಾಕಿ ಕೊಬ್ಬರಿ ಹಸಿ ಮಾಡ್ತೀನಿ ರೀ. ನೆನಿಬೇಕಲ್ರಿ ಇದು, ನೆನಿತಂದ್ರೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ ಚಟ್ನಿ ಆಗುತ್ತೆ. ಇಲ್ಲಿಕ ಒಣ ಸಣ್ಣ ಮಿಕ್ಸರ್ ಸಣ್ಣ ಆಗಲ್ಲ ರೀ. ಹಿಂಗಾಗಿ ಬನ್ನಿ ಸ್ನೇಹಿತರೆ, ಇಡ್ಲಿಗೆ ಒಂದು ಹಾಕಬೇಕು, ಸಾಂಬಾರು ಕುದಿಬೇಕು, ಅವ್ರಿಗೆ ನೀರು ಹಾಕಿ ಕೊಡ್ತೀನಿ. ನಾ ಅವ್ರ ಜಳಕ ಮಾಡಿಸ್ಬೇಕು. ಇಡ್ಲಿ ಹಾಕಿ ಇಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಇಡ್ಲಿ ಹಾಕ್ತೀನಿ ರೀ ಇವಾಗ. ನೋಡಿ ಸ್ನೇಹಿತರೆ, ಒಂದು ಇಡ್ಲಿ ಮನೆ ಈಗಿದೆ ನೋಡಿ. ಎಷ್ಟು ಕಾಣೆ ಅಂದ್ರೆ 5 ಕಾಣೆ ಐತೆ, 5 ಪ್ಲೇಟ್ ಅದಾವೆ. ಇದೊಂದು ಐತ್ರಿ, 6 ಪ್ಲೇಟ್ ಆತಾವ. ಇದು ಬುಡಕ್ಕೆ ಇದು ಇಲ್ಲ, ಹಿಂಗೆ ಹತ್ಕೊಂಡ್ಬಿಡ್ತೆ, ಇದನ್ನ ಹಾಕಲ್ರಿ ನಾನು. 5 ಪ್ಲೇಟ್ ಆಯ್ತು ನೋಡಿ. 2 ಸಲ ಮಾಡ್ರೆ ಖಾಲಿ ಆಗುತ್ತೆ ನೋಡಿ ಸ್ನೇಹಿತರೆ. ನೋಡಿ ನಾ ಇಟ್ಟು ಬಿಡ್ತೀನಿ ರೀ. ನೋಡು ಕೆಲ್ಸಕ್ಕೆ ಹೆಂಗೆ ಮಾಡ್ಬೇಕಂತ ವಿಚಾರ ಮಾಡಾಕತ್ತೀನಿ. ಒಂದು ಮನೆ ಹಾಕಿ ತೆಗ್ದು ಕೊಡ್ತೇವೆ, ಇನ್ನೊಂದು ಮನೆ ಹಾಕಿ ಇಟ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಇಡ್ಲಿಗೂ ಹಾಕಿದೆ, ಮ್ಯಾಮ್ ಮುಚ್ಚಿಬಿಡ್ತೀನಿ, ಕ್ಲೋಸ್ ಮಾಡ್ತೀನಿ. ಕುದೀತಾರೆ, ಕುದ್ದಿ ತೋರಿಸ್ತೀನಿ. 15 ನಿಮಿಷ ಕುದಿಬೇಕು ನೋಡಿ ಸ್ನೇಹಿತರೆ. ಅವು ಸಾಂಬಾರು ಕುದಿಯಾಕತ್ತೈತೆ, ಬಂದ್ ಮಾಡ್ತೀನಿ ನೋಡಿ. ಇನ್ನೊಂದು ಮನೆ ಆತ ನೋಡಿ. ಸ್ವಲ್ಪ ಹಿಟ್ಟು ತೆಗಿಟ್ಟೀನಿ ರೀ. ಇದಕ್ಕೆ ಸೋಡಾ ಪುಡಿ ಉಪ್ಪು ಹಾಕೀನಿ. ಒಂದು ಈ ಗುಂಡಿಯಾಗ ಒಂದು ಸ್ವಲ್ಪ ಇಟ್ಟೀನಿ ರೀ, ಹಿಟ್ಟು ತೆಗೆದಿಟ್ಟೀನಿ. ಯಾಕಂದ್ರೆ ಸೋಡಾ ಪುಡಿ ಉಪ್ಪು ಹಾಕಿಲ್ಲ ರೀ, ಅದು ಹುಳಿ ಆಗುತ್ತೆ ಅಂತೇಳಿ ಇದಕ್ಕೆ ಹಾಕ್ಕೊಂಡ್ಕೇನು ಮಾಡಾಕತ್ತೀನಿ. ಉಣ್ಣು ಪುರ್ತ್ಯಾಕ ಅದು ಮಧ್ಯಾಹ್ನ ಮಾಡಕ್ಕೆ ಬರ್ತಾ. ಇಡ್ಲಿ ರೆಡಿ ಮಾಡಿ ನೀರು ಹರಿಯಾಕತ್ತಾವ್ರಿ. ಇಡ್ಲಿ ಆಗ್ಯಾವ, ಈಗ ಸಾಂಬಾರು ಆಗೈತೆ, ಚಟ್ನಿ ಮಾಡ್ಬೇಕಂತೇಳಿ ಕರೆಂಟು ಹಾಕಿದೆ. ಮಿಕ್ಸರ್ಗೆಲ್ಲ ಮನೆ ಕ್ಲೀನಾಗಿ ಐತೆ ನೋಡಿ. ಮಿಕ್ಸರ್ಗೆ ಹಾಕಿದ್ಯಾ ನೋಡಿ, ಇಲ್ಲಿ ಕರೆಂಟೇ ಹೋಗ್ಬಿಟ್ಟು ಸ್ನೇಹಿತರೆ. ಇವ್ರದ್ದು ಜಾಕ ಮಾಡ್ಸೀನಿ. ಏ ಹಾಯ್ ಮಾಡ್ರಿ ಇಬ್ರು, ಇಬ್ರು ಹಾಯ್ ಮಾಡ್ರಿ. ಶ್ರವಣ ಬರೇ ಬಾಯ್ ಅಂತ ನೋಡಿ ಸ್ನೇಹಿತರ. ಬನ್ನಿ ಇಬ್ರು ರೆಡಿ ಮಾಡ್ತೀನಿ. ರೆಡಿ ಮಾಡಿ ಮತ್ತೆ 9:30ಗೆ ಟೈಮ್ ಅವ್ರು ಇಡ್ಲಿ ಹಾಕಿ ಕೊಡ್ಬೇಕು. ನಾಷ್ಟ ರೆಡಿ ಮಾಡ್ಕೇರಿ. ನೀರು ಹರಿಯಾಕತ್ತಾವ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಿ ನೋಡಿ. ಚಟ್ನಿ ಮಾಡಿದ ಬರಾಬರ ಆಗ್ತದೆ ಉಂಟಿದ್ರು. ಕರೆಂಟ್ ಅವ್ನು ಬರ್ಲಾಗ ನೋಡಿ ಏನು ಮಾಡ್ತಾವ. 9:30ಗೆ ಹೋಗ್ಯಾವ ಸ್ನೇಹಿತರೆ. ಶ್ರವಣ್ ಕುಮಾರ ಬಿರಪ್ ಮುತ್ಯಾಗ ಹೋಗಿ ಬಾರಪ್ಪ ಅಂದ್ರೆ ಒಲ್ಲೆ ಅಂತ ಇಡ್ಲಿ ಹಾಕಿ ಕೊಡ್ತೀನಿ ರೀ. ಅವಾಗ ಇಡ್ಲಿ ಉಂತಿ ಅಪ್ಪಾಜಿ, ಹಾಯ್ ಮಾಡಪ್ಪಾಜಿ ಎಲ್ಲರಿಗೆ. ಮೂ ಮೂ ಅಂತೆ ನೀ ಜೋರಿಗೆ ಗೊತ್ತೇವ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ, ಏನು ಮಾತಾಡ್ಸೋದು.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾಷ್ಟ ಆರಾಮದಿರಿ? ಆರಾಮದಿರಿ?
ನಾಷ್ಟ ಆಯ್ತು ರೀ.
ಆಯ್ತಾಯ್ತ್ರಿ.
ಏನು ಮಾಡಾಕತ್ತೀರಿ?
ಏನ್ ಮಾಡ್ತೀರಿ?
ಅಂಟಿಯರ
ಅತ್ತರು.
ಅಂಟಿಯರ ಅಂಕಲರ?
ಅಕ್ಕರು.
ಮಾಮಾರ.
ಮಾಮಾರ.
ಬಾಯ್ ರೀ.
ಬಾಯ್.
ನೋಡಿ ಸ್ನೇಹಿತರೆ, 4 ಇಡ್ಲಿ ಹಾಕೀನ್ರಿ, ಇನ್ನೊಂದು ಇಡ್ಲಿ ಅಂತ ತಿನ್ನೋದು ಯಾರು ತಿಂತಾನೆ ತಿಂತಾನ. ಇಡ್ಲಿ ಮಸ್ತ್ ನೋಡಿ ಸ್ನೇಹಿತರೆ, ಮಸ್ತ್ ಬಂದಾವ ಇಡ್ಲಿ. ತಿನ್ನೋದು ಒಂದು ತಿಂತಾನ, ಕಿತಾಪತಿ ಮಾಡೋದು ಭಾಳ ನೋಡಿ. ಬಾಯ್ ಶೇ ಒಂದಿಲ್ಲ. ಈ ನಮ್ನಿ ಎಷ್ಟು ಬಿಡೋಣ ಸ್ನೇಹಿತರೆ, ನಾನು ಕೆಲ್ಸಕ್ಕೆ ಹೋಗೋದಾಗಲ್ರಿ. ಇವತ್ತು 9:30 ಆಯ್ತಿನ, ಜಾಕಿಲ್ಲ, ಇವು ಊಟಿಲ್ಲ, ಎಣ್ಣೆ ಗುಳಿಗೆ ಹಾಕ್ಬೇಕ್ರಿ. ಏನು ಮಾಡ್ಬೇಕು ನೋಡಿ ಸ್ನೇಹಿತರೆ, ಹಣೆ ಬರ ಕೆಟ್ಟ ಐತ್ರಿ ನನ್ನ ಭಾಳ. ಸ್ನೇಹಿತರೆ ಕರೆಂಟನ್ನು ಬಂದು ಚಟ್ನಿ ಮಾಡಿದೆ. ಇವಾಗ ಹೊಲಕ್ಕೆ ಹೋಗ್ಬೇಕು ನೋಡಿ, ತಯಾರಾಗಿನಿ. ಶ್ರಾವಣಿ ಒಂದು ಸ್ವಲ್ಪ ಕಮ್ಮಾಗೈತೆ, ಶ್ರಾವಣಿ ಕರ್ಕೊತಾಳ ಅಂತ ಹಿಂಗಾಗಿ ಹೋಗ್ತೀನಿ ರೀ. ಶೇಂಗಾ ಹಾಕ್ತಾರಂತ ನಿನ್ನೆ ಮೊನ್ನೆ ಕೂಲಿ ರೀ, ಇವಾಗ ಬರೇ ಎಷ್ಟು ಸೋಸ್ತಿ ಅಷ್ಟು ಶೇಂಗಾ ಕೊಡ್ತಾರಂತ. ಮತ್ತು ಶೇಂಗಾ ಕೊಡ್ತಾರೆ, ತಿನ್ನಕ್ಕೆ ಶೇಂಗಾ ಆತಾವು. ಹಿಂಗಾಗಿ ಹೋಗ್ತೀನಿ. ನಾ ಊಟ ಇಲ್ರಿ, 10:10 ನಿಮಿಷ ಟೈಮು. ಉಸ್ತು ಬಟ್ಟೆ ಅದು ಹೋಗೋದು ಹಾಕಿದೆ, ಬಾಂಡೆ ತಿಕ್ಕಿದೆ, ಪೂಜೆ ಮಾಡ್ತೀನಿ ರೀ. ಪೂಜೆ ಮಾಡಿ ಊಟ ಮಾಡಿ ಬುತ್ತಿ ಕಟ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹೋಗುವ ಹೊತ್ನ್ಯಾಗ ಬನ್ನಿ ಸ್ನೇಹಿತರೆ. ಹೋಗಕ್ಕೆ ರೆಡಿ ಆಯ್ತು ನೋಡಿ, ಟೈಮು 10:30 ಆಗೈತೆ. ಶ್ರಾವಣಿ ಹುಷಾರ್ ನೋಡ, ಹಿಂದಿನ ಕಾಲ ತೆರ್ಯಾಕ ಹೋಗ್ಬೇಡ, ಹಿಂದಿನ ಕಾಲ ತೆರಿಬೇಡ, ಹುಷಾರು. ತಮ್ಮಗ ಕೆಮ್ಮು ನೆಗಡಿ ಬಂತ ಎಣ್ಣೆ ಹಾಕೋದು ಏನಿಲ್ಲ, 5 ml Ola. ಬಾಯ್. ಅಂದ್ ನೈಟಿ ಮಾಡ್ಸಿಡು, ಹಿಂದಿನ ಕದ ಹಾಕೋ, ಹುಷಾರಾಗಿರು. ಬರೀ ಸ್ನೇಹಿತರು, ಹೋಗೋ ಲೇಟ್ ಆಗೈತಿ, ಇವಾಗ 10:30 ಆಗೈತೆ. ನೋಡಿ ಸ್ನೇಹಿತರ, ಹೊಂಟಿ ನೋಡಿ, ನೈಟಿ ಹಸಿ ಇತ್ತು, ಅದನ್ನೇ ಹಾಕೊಂಡಿನಿ. ಉದ್ದೊಳಾಗುತ್ತಾ ಚಾಟ್ ಆಗುತ್ತೆ ಅಂಥೇಳಿ ಇದನ್ನೇ ಹಾಕ್ಕೊಂಡೀನಿ ರೀ. ಎಲ್ಲರೂ ಹೋಗ್ಯಾರ ಇವಾಗ, ಹಿಂಗಾಗಿ ದಮ್ ಹತ್ತೈತೆ ನೋಡಿ. ಹೋಗ್ಬೇಕಂದ್ರೆ ಲೇಟ್ ಆತ್ರಿ ಇವತ್ತು. ಶ್ರಾವಣಿಯರ್ದು ಸ್ಕೂಲ್ ಇಲ್ಲ, ಅವ್ರಿಗೆ ಊಟ ಮಾಡಿಸಿ ಎಲ್ಲ ನಾಷ್ಟ ಮಾಡಿಕೊಟ್ಟು ಇಡ್ಲಿ ಚಟ್ನಿ ಸಾಂಬಾರು ಎಲ್ಲ ಮಾಡ್ಬೇಕಲ್ರಿ ಅವ್ರಿಗೆ. ಒಂದಿರ್ಲಿಕ್ಕೆ ನಡೆ ನೋಡಿ ಸ್ನೇಹಿತರೆ, ಏನು ಮಾಡೋದು, ಬರೀ ಹೋಗೋಣ, ಲೇಟ್ ಆಗೈತೆ. ಇದು ಕೂಲಿ ಹಂಗಲ್ಲ ನೋಡಿ, ಶೇಂಗಾ ಹಾಕ್ತಾರಂತ, ಎಷ್ಟು ಶೇಂಗಾ ಹಾಕ್ತಾರ ಎಷ್ಟಿಲ್ಲ ಅಂತ ಎಲ್ಲ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ವಿಡಿಯೋಲಿ ಸ್ಕಿಪ್ ಮಾಡೋದ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ನೀವು ನೋಡಿ ಸಪೋರ್ಟ್ ಮಾಡಿದ್ರೆ ಖುಷಿ ಆಗುತ್ತಾ, ವಿಡಿಯೋ ಮಾಡೋಕ್ಕೂ ಇಂಟ್ರೆಸ್ಟ್ ಬರುತ್ತೆ ಸ್ನೇಹಿತರೆ. ಮತ್ತು ನೀವು ನೋಡಿ ಸಪೋರ್ಟ್ ಮಾಡ್ಲಿಕ್ಕೆ ವಿಡಿಯೋ ಮಾಡೋಕ್ಕೂ ಹೋಗ್ಲಿ ಬಿಡಪ್ಪ, ಯಾರು ನೋಡಲ್ಲ ಬಿಡಲ್ಲ. ಇಷ್ಟು ಕಷ್ಟದಾಗೂ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಹಾಕೋದು ಕಷ್ಟ ಆಗುತ್ತೆ ನೋಡಿ. ಇದು ನೀನು ಹೋಗಿದ್ನಲ್ಲ ಆ ಹೊಲಕ್ಕಿಂತ ಕಂಡಪಟ್ಟಿ ದೂರ ಐತೆ ನೋಡಿ ಸ್ನೇಹಿತರೆ. ಇದು ಆ ಹೊಲ ದಾಟಿ ಮುಂದೆ ಹೋಗ್ಬೇಕ್ರಿ. ಮತ್ತು 11 ಆಗುತ್ತೆ, 11:30 ಆಗುತ್ತೆ ರೀ ಹೊಲಕ್ಕೆ ಹೋಗೋರಾಗನ. ನಾವು ಎಷ್ಟು ಶೇಂಗಾ ಇರ್ತೀವಿ ಅದ್ರ ಮ್ಯಾಗ ಶೇಂಗಾ ಹಾಕ್ತಾರಂತೆ ಅವರು. ಎಷ್ಟು ಸರಿದಾಗುತ್ತೋ ಎಷ್ಟು ತೊಗೊಂಬರ್ತೀನೋ ಶೇಂಗಾ ಗೊತ್ತಿಲ್ಲ ಸ್ನೇಹಿತರೆ. ಅವ್ರು ಮಾಡ್ತೀನಿ ಅನ್ನೋದು ಐತಲ್ಲ, ಹೋಗೋದು ನೋಡಿ. ಇವತ್ತು ಆಯ್ತಾರ ಐತೆ, ಶ್ರಾವಣಿ ಶ್ರವಣ ಮನ್ಯಾಗ ಇರ್ತಾರೆ, ಇಬ್ಬರು ಆಡ್ತಾರೆ ಮನ್ಯಾಗ. ಅವರು ಬರಬೇಡ ಪುಟ್ಟಾಕ ಗೀಟೆ ಬಂದೇನು ರೀ. ಶ್ರಾವಣಗೇನು ಜ್ವರ ಮೈ ಬ್ಯಾಸಿಗೆ ಐತಿ, ಒಳ ಏನು ಜ್ವರ ಇಲ್ಲ, ಉಂಡಾನ ಎಣ್ಣೆ ಗುಳ್ಗಿನ ಹಾಕೀನಿ. ಹೋಗ್ಲೇಬೇಕು ನೋಡಿ ಶೇಂಗಾ ಆಶೆಕ ಶೇಂಗ ತಿನ್ನು ಬದುಕ್ರಿ, ತಿನ್ನು ಬದುಕಿ ಹೋಗ್ಲೇಬೇಕು ನೋಡಿ. ಆಸೆ ಚಲೋ ಅಲ್ಲ ಸ್ನೇಹಿತರೆ. ರೊಕ್ಕ ಆದ್ರೆ ಬಿಡ್ತಿದ್ದೀನಿ ರೀ ನಾನು. ಜ್ವರ ಬಂದ್ರೆ ಶೇಂಗಾ ಹಾಕ್ತಾರಂತ, ಶೇಂಗಾ ಹಾಕೋದು ಕಂಬ್ರಿ, ರೊಕ್ಕ ಕೊಡ್ದ ಭಾಳ. ಶೇಂಗಾ ವರ್ಷಾನ್ಗಟ್ಲೆ ತಿನ್ನಾಕತ್ತಾವ. ಈಗ ಸುಗ್ಗ್ಯಾಗ ಒಂದಿಷ್ಟು ಮಾಡಿಟ್ಕೊಂಡ್ವಿ ಅಂದ್ರೆ ವರ್ಷಾನ್ಗಟ್ಲೆ ತಿನ್ನಾಕತ್ತಾವ್ರಿ. ಇಲ್ಲಿಕಂದ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ನೋಡಿ, ನಾ ಇಲ್ಲೇ ಅದೇ ನೋಡಿ ಸ್ನೇಹಿತರೆ, ಯಾರೂ ಇಲ್ರಿ ದಾರ್ಯಾಗ, ಒಬ್ಬಕ್ಕೆ ಹೊಂಟಿ ನೋಡಿ. ವಿಡಿಯೋ ಮಾಡ್ಕೋತ ಹೊಂಟೀನಿ ನಾನು. ಶ್ರಾವಣ ನಿನ್ನೆ ಬಿಸಿಲಾಗ ಆಡೋದು, ಶೇಂಗಾ ತಿನ್ನೋದು ಹ್ಞೂ ಅಂತ ಮಾಡ್ಯಾನಲ್ರಿ, ಹಿಂಗಾಗಿ ಕೆಮ್ಸಾಕತ್ತಾನ್ರಿ. ಹಿಂಗಾಗಿ ಅವ್ನು ಬಿಟ್ಟು ಹೊಂಟಿ ನೋಡಿ ಸ್ನೇಹಿತರೆ. ಏನು ಮಾಡೋದು, ಹೊಟ್ಟೆ ಪಾಡ ಐತಲ್ರಿ ಜೀವನ, ಕಷ್ಟ ಐತೆ ನೋಡಿ. ದೇವ್ರು ಕಷ್ಟ ಕೊಟ್ಟರಿಗೆ ಕಷ್ಟ ಕೊಡ್ತಾನೆ ರೀ, ಕಷ್ಟ ಕೊಳ್ಳೋರಿಗೆ ಇಲ್ಲ ನೋಡಿ.
ನೋಡಿ ಸ್ನೇಹಿತರೆ, ಬಂದು ನೋಡಿ ಹೊಲಕ್ಕೆ ನೀರು ಉಣ್ಸಾಕತ್ತಾರ ಮುತ್ಯರು ದೊಡ್ಡಮ್ಮಗ. ಇಡ್ಲಿ ಕೊಡಬೇಕು, ಈ ಕಡೆ ಹೋಗ್ಬೇಕು ಹೊಲಕ್ಕ, ಲೇಟ್ ಆಗುತ್ತೆ ನೋಡಿ ಸ್ನೇಹಿತರೆ. ಬನ್ನಿ ಬಡ ಬಡ ಹೋಗೋನು, ಹೋಗ್ಲೇಬೇಕು ನೋಡಿ. ಜೀವನ ಅಂದ್ಮ್ಯಾಗ ಎಲ್ಲನೂ ಹೋಗ್ಲೇಬೇಕು. ಬಿಸಿಲ ಈಗ ರಿಮ್ ಅಂತೈತ್ರಿ, ಬಿಸಿಲು ಭಾಳ ಬಿದ್ದೈತೆ ನೋಡಿ. ಹೆಂಗೆ ಸೋಸ್ಬೇಕು ಶೇಂಗಾನು ಗೊತ್ತಾಗವಲ್ದು, ಏನು ಮಾಡೋಕ್ಕಾಗಲ್ಲ ನೋಡಿ, ಮಾಡಲೇಬೇಕು. ರೈತರ ಬಾಳೆ ಹೆಂಗೆ ಮಾಡ್ತಾರೆ ನೋಡಿ. ಶೇಂಗಾ ತೂರಾಕತ್ತಾರ ನೋಡಿ ಒಟ್ಟಿನಂದು. ನಿನ್ನೆ ಸೊಸದಾಗೈತ್ರಿ ದಡಮರದು, ಪಾಲಿಗೆ ಕೊಟ್ಟಾರಿ ಹೊಲ, ತಾವು ಮಾಡಿಲ್ಲ, ಸೊಸದಾಗೈತೆ. ಶೇಂಗಾ ತೂರಾಕತ್ತಾರ ಕಾಣ್ತಿರ್ಬೇಕು ಸ್ನೇಹಿತರೆ, ತೂರಾಕತ್ತಾರ ಗಾಡಿ ಮೇಲೆ ನಿಂತು. ದಡಮ್ಗೆ ಇಡ್ಲಿ ಕೊಟ್ಟು ಹೋಗ್ಬೇಕ್ರಿ. ಬಂದು ನೋಡಿ ದಡಮ್ಗೆ ಇಡ್ಲಿ ಕೊಟ್ಟು ಹೊಂಟೀನಿ. ಇಲ್ಲಿ ಗೋಧಿ ಕೊಟ್ರ ದಡಮರ ಮಗ್ಲ ಇದು ರೀ, ಇದ್ರ ಮಗ್ಲ ಇನ್ನೊಂದು ಹೊಲ ಐತೆ, ಇನ್ನೊಂದು ಹೊಲ ಮಗ್ಲ ರೋಡ್ ಐತೆ, ಎರ್ಜೇರಿ ರೋಡು, ಹರಿಂದ್ರಾಳ, ಎರ್ಜೇರಿ, ಗೆದ್ಲಮರಿ ಹಿಂಗೆ ಬರುತ್ತೆ ನೋಡಿ ಸ್ನೇಹಿತರೆ. ಇದು ಗೋಧಿ ಹೊಲ ಮಗ್ಲನೇ ಶೇಂಗಾ ಸುಸ್ತೈತ್ರಿ, ಅದ್ರ ಮಗ್ಲು ಕಾಣ್ತಿರ್ಬೇಕು. ಅಲ್ಲಿ ಸಿಕ್ಕಾಪಟ್ಟೆ ಮಂದಿ ಶೇಂಗಾ ಸುಸಾಕತ್ತಾರೆ. ಎರಡು ಕುಟ್ರದವು, ಒಂದು ದೊಡ್ಡ ಕುಟ್ರಿ ನೋಡಿ ಮಂದಿ ಕಾಣ್ತಿರ್ಬೇಕು, ಎಷ್ಟು ಜನ ಐತೆ ನೋಡಿ ಸ್ನೇಹಿತರೆ. ಹಿಂಗಾಗಿ ಎರಡು ಕುಟ್ರಿ ಮಂದಿ ಹೋಗ್ಬೇಕು ನೋಡಿ. ಶೇಂಗಾ ಹಾಕ್ತಾರಂತ, ಯಾವ ಥರ ಹಾಕ್ತಾರೆ ಯಾವ ಥರ ಇಲ್ಲ, ಎಷ್ಟು ಶೇಂಗಾ ಹಾಕ್ತಾರೆ ಎಷ್ಟಿಲ್ಲ ಅಂತ ಎಲ್ಲ ನಿಮಗೂ ಶೇರ್ ಮಾಡ್ತೀನಿ. 300 ರೂಪಾಯಿ ಪಗಾರ ಬೇಷೇನು ಶೇಂಗಾ ಹಾಕ್ಸ್ಕೊಂಡು ಹೋಗೋದು ಬೇಷ ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನಗೇನು 300 ರೂಪಾಯಿ ಪಗಾರನ ಪಾಡು ಅನ್ಸುತ್ತೆ ನೋಡಿ. ಎರಡು ಬೊಗ್ಸಿ ಶೇಂಗಾ ಕೊಡ್ತಾರೆ, ಮತ್ತು 300 ರೂಪಾಯಿ ಬರುತ್ತೆ. 3 ಕಿಲೋ ಶೇಂಗಾ ಬರ್ತವೆ, ಎಷ್ಟು ತಿಂದೀವಿ ರೀ ನೋಡಿ. ಇವಾಗ ಊಟಕ್ಕೆ ಎದ್ರು ನೋಡಿ ಸ್ನೇಹಿತರೆ, ಎಲ್ಲರೂ ಊಟ ಮಾಡೋಕೆ ಎದ್ರು. ನಾನು ಕೂಡ ಪುಟ್ಟ ತುಂಬೈತ್ರಿ, ಹಾಕ್ಯಾರಿ ಊಟಕ್ಕೆ ಹೋಗ್ಬೇಕ್ರಿ. ಇವು ನನ್ನ ನೋಡಿ ಈ ಕಡೆ ನಿಂತ ಗುಂಪಿ ಗುಂಪಿ ಹಾಕಿದ್ರಿ. ಯಾವ ಶೇಂಗಾ ಭಾಳ ಹರಿದಿರ್ತಾರ ಅವ್ರಿಗೆ ಒಂದಿಷ್ಟು ಜಾಸ್ತಿ ಶೇಂಗಾ, ಕಮ್ಮಿ ಹರ್ದವ್ರಿಗೆ ಕಮ್ಮ ಕೊಡ್ತಾರೆ ನೋಡಿ ಸ್ನೇಹಿತರೆ. ಈ ಪುಟ್ಟಿ ಸುರಿಬೇಕು ಎಲ್ಲ ಆಚೆ ಕಡೆ ಸೈಕಲ್ ಈಚೆ ಕಡೆ ಸೈಕಲ್. 40 ಮಂದಿ ಇದೀವಿ ರೀ, 40 ಮಂದಿ ಇದೀವಿ. 40 ಮಂದಿ ಒಳಗೆ ಇಷ್ಟು ನೋಡಿ, ಇಷ್ಟು ಆ ಕಡೆ ಚೀಲಗದಾವು, ಕಂಡಪಟ್ಟಿ ಮಂದಿ ಸ್ನೇಹಿತರೆ ಊಟಕ್ಕೆ ಹೊಂಟ್ರವ್ರು. ಈ ಇವು ನಾನು ನೋಡಿ, ಇವು ಗುಂಪಿನ ನೋಡಿ, ಆ ಕಡೆ ನಿಂತ ಈ ಕಡೆ ಎರಡನೇ, ಈ ಕಡೆ ನಿಂತ ಮೂರನೇ ಗುಂಪಿ, ಆ ಕಡೆ ನಿಂತನೂ ಮೂರನೇ ಗುಂಪಿನ ನೋಡಿ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಮಾಡಲೇಬೇಕು ನೋಡಿ. ಹೊಲ್ದಕ್ಕೆ ಅಕ್ಕ ಅಡ್ಡಾಡಕತ್ತಾಳ. ಊಟ ಮಾಡ್ಬೇಕ್ರಿ. ಊಟ ಮಾಡಿ ಮತ್ತು ಶೇಂಗಾ ಸುಸಕ್ಕೆ ಹೋಗಿ ಬರ್ಬೇಕು ನೋಡಿ. ಶೇಂಗಾ ಸುಸಕ್ಕೆ ಬಂದು ಊಟ ಮಾಡಿ ಪುಟ್ಟಿ ಸುರ್ಕೊಂಡು ಸೋಸ್ಬೇಕು ಸ್ನೇಹಿತರೆ. ಮತ್ತು ಒಳ್ಳೆ ನೋಡಿ ಸ್ನೇಹಿತರೆ, ಶೇಂಗಾ ಸೋಸಿ ಬಿಟ್ಟು ಕೇರಿ ಹೊಂಟಿವಿ. ಶೇಂಗಾ ಹಾಕ್ಸೊಂದಿನಿ, ಎಷ್ಟು ಹಾಕಿಸ್ಕೊಂಡಿವಿ ಎಷ್ಟಿಲ್ಲ ಅಂತ ನಿಮ್ಗೆ ಮನೆಗೆ ಹೋಗಿ ಶೇರ್ ಮಾಡ್ತೀನಿ. ಕತ್ಲಾಕ್ ಒಂದೈತೆ ನೋಡಿ, ಹೊತ್ತು ಮುಳುಗಾಕ ಬಂದೈತೆ, ಇಲ್ಲೇ ಹೊತ್ತು ಮುಳುಗೈತೆ. ಹೊಂಟಿವಿ ಎರ್ಜೇರ್ ರೋಡ್ ನೋಡಿ ಸ್ನೇಹಿತರೆ. ಇದು ಯಾರಿಗಾರ ಈ ಕಡೆ ಹಳ್ಳಿಯರಿದ್ರೆ ಗೊತ್ತಾಗುತ್ತೆ, ಈ ರೋಡ್ ನೋಡಿದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ. ಇಲ್ಲಿ ಕಬ್ಬಿನ ಹೊಲ ಹೊಲ್ದ ನೋಡಿ, ಜೋಳದ ಹೊಲ ಹೆಂಗೆ ಹಾಕ್ಯಾರ, ಜೋಳ ಕಿತ್ತು ಬಂದಾವು, ಶೇಂಗಾ ಸೊಸು ಬಂದಾವು. ಹೊಲ ಮನೆ ಮಾಡೋರು ರಗಡ್ದಾಗ ನೋಡಿ ಈಗ. ಅಲ್ಲಿ ನೋಡಿ ಸ್ನೇಹಿತರೆ, ಎತ್ತಿದು ಕಬ್ಬಿನ ಗಾಡಿ ನಿಂತೈತೆ. ಚಂದ್ರ ಮುಳುಗಾಕತ್ತ ನೋಡಿ, ಸೂರ್ಯ ಮುಳುಗಾಕತ್ತಾನ, ಚಂದ್ರ ಅಂತೀವಿ ಸಾರಿ, ಸೂರ್ಯ ಮುಳುಗಾಕತ್ತ ನೋಡಿ.
ಯಾಕಂದ್ರೆ ಸಾರಿ ನೋಡಿ ಸ್ನೇಹಿತರೆ, ಸೂರ್ಯ ಮುಳುಗಾಕತ್ತಾನ, ಚಂದ್ರ ಹುಟ್ತಾನ. ಮತ್ತು ಕಬ್ಬಿನ ಗಾಡ್ಯಾಗ ಒಂದಿಷ್ಟು ಕಬ್ಬು ಮುರ್ಕೋಬೇಕು ನೋಡಿ. ಕಬ್ಬಿನ ಗಾಡಿ ಇಲ್ಲೇ ಐತಿ.
ಸದ್ ಇಲ್ಲಿ ಬಂದಿದೀವ್ರಿ, ಕಬ್ಬ್ ಮುರ್ತೀವ್ರಿ.
ಕಬ್ಬು ಮುರ್ಕೊಂಡು ಶ್ರಾವಣ ಕುಮಾರ್ಗ ಶ್ರಾವಣಿಗೆ ಒಯ್ಬೇಕು. ಜಲ ಮಕ್ಳು ಎಲ್ಲನೂ ಬೇಡ್ತೈತಿ ನೋಡಿ. ಇವರು ಹೊಂಟಾರಿಲ್ಲ ಅಕ್ಕೋರುನು. ದಡಮ್ಮನು ಬರ್ತಾಳ್ರಿ ಆ ಕಡೆ, ಹಂಗಾದು ಬರ್ತೀನವ ಅಂತೇಳ ಹೊಂಟಿ ನೋಡಿ. ಇಲ್ಲೊಂದು ಶೇಂಗಾದ ಹೊಲ ಐತೆ, ನಮಗೆ ಕಿತ್ತಾಕ ಕೇಳ್ಬೇಕು ನೋಡಿ. ಇವರು ಕೂಡ ಸೊಸಕ ಕಿತ್ತಾಕ ಅನ್ಕೋತ ಉಸಿರು ಕೂಡ ಹೊಂಟಿದ್ದೀವಿ ರೀ. ಮಾತಾಡ್ಕೋತ ಹೋಗೋದು ಒಂದು ಬಲೆ ಇದು ನೋಡಿ ಸ್ನೇಹಿತರೆ. ಇವರು ಹೊಂಟಾರ. ಬನ್ನಿ ಸ್ನೇಹಿತರೆ, ಹೋಗೋನು. ಹೋಗಿ ಮತ್ತು ದೊಡ್ಡಮ್ಮ ಬರ್ತದೆ ನೋಡಿ, ತೋರಿಸ್ತೀನಿ ನಿಮಗೆ. ದೊಡ್ಡಮ್ಮ ಬರ್ತೀನಿ ಅಂತ ಹೇಳ ನಾಲ್ಕು ಮಂದಿ ಕೂಡ ನೋಡಿ. ಇನ್ನೊಂದಿಷ್ಟು ಮಂದಿ ಮುಂದೆ ಹೋಗ್ಯಾರಿ. ಮತ್ತು 10 ಊರವ್ರ ಮಂದಿ ಬಂದಾರ ನೋಡಿ ಶೇಂಗಾ ಸುಸಾಕ. ರೊಕ್ಕ ಇಲ್ಲ, ಕೂಲಿ ಇಲ್ಲ, ಶೇಂಗಾ ಹಾಕ್ತಾರಂತೆ. 10 ಊರವ್ರು ಬಂದಾರಿ. ಗೆದ್ದಲ್ಮರಿ, ಅಂಡ್ರಗಲ್ಲು, ಅಳ್ಳಗೇರಿ ಮತ್ತು ಮುದ್ನಾಳು, ಇಷ್ಟು 10 ಸುತ್ತಮುತ್ತ ಹಳ್ಳಿಯವರು 10 ಊರವ್ರು ಬಂದಾರ ನೋಡಿ. ಅದು ಗೆದ್ದಲ್ಮರಿ ಅಡಿ ನೋಡಿ ಸ್ನೇಹಿತರೆ. ದೂನ ಮೂರು ಅಡಿವೆಲ್ಲ ಗೋಧಿ ಹೊಲ ಹೆಂಗೈತೆ ನೋಡಿ. ದಡಮ್ಮಲ್ಲಿ ಬರಾಕತ್ತಾಳ ಸ್ನೇಹಿತರೆ, ಕಾಣ್ತಿರ್ಬೇಕು. ಕಾಣ್ಲೋ ಇಲ್ಲೋ, ದಡಮ್ಮ ಬರಾಕತ್ತಾಳ. ಮುಂದೆ ಹೊಂಟ್ರ, ಹಿಂದೆ ಹೊಂಟ್ರ, ನಾನು ಕೂಡ ಹೊಂಟೀನಿ. ಏನು ಮಾಡೋದು ಸ್ನೇಹಿತರೆ, ಹೋಗ್ಲೇಬೇಕಲ್ಲ. ಹೊತ್ತು ಮುಳುಗಕ್ಕೆ ಬಂದು ಬರ ಬರ ಹೋಗ್ಬೇಕು. ಅಕ್ಕನೂ ಬರ ಬರ ಬಾ ಅನ್ನಕತ್ತಿದ್ಲು, ಬನ್ಯವ ಅಂತೇಳಿ ಹೊಂಟೇಳಿ. ಸೂರ್ಯ ಫುಲ್ ಇಲ್ಲೇ ಕತ್ಲಾಕ್ ಬಂದ. ಎಣ್ಣಿನ ಜಲ ಜಲ ಮೆದಕು ಬೇಡ ನೋಡಿ ಸ್ನೇಹಿತರೆ, ಮಾಡಲೇಬೇಕು. ದುಡಿ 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 ಎಷ್ಟೊಂದು ದುಡಿತೈತ್ರಿ. ಕಬ್ಬು ತೊಗೊಂಡು ಪುಟ್ಟ್ಯಾಗ ಇಟ್ಕೊಂಡು ಹೊಂಟೀನಿ ಮಕ್ಕಳಿಗೋಸ್ಕರ. ಎಲ್ಲನೂ ಬಂಗಾರ ನೋಡಿ ಸ್ನೇಹಿತರೆ. ಅವರು ಮುದ್ಯಾಬ ಟೀಚರ್ ಅಂತ. ಅವ್ರ ಕಬ್ಬು ಶೇಂಗಾ ಒಯ್ಯಾಕ ಇಲ್ಲಿ ತನಕ ಬಂದಾರ ನೋಡಿ. ಶೇಂಗಾ ಕೊಡ್ರಿ ಅಮ್ಮಾರ ಅನ್ನಕತ್ರು, ಕೊಟ್ರು ಅವ್ರಿಗೆ ಬೆಳ್ಳಿ ಕೊಟ್ಟರು. ಹಸಿ ಶೇಂಗಾ ತೊಗೊಂಡು ಹೋದರು. ಕಾಲೇಜ್ ಟೀಚರ್ಗಳು ಅಂತ ಸ್ನೇಹಿತರೆ. ಏನು ನೋಡಿ, ದಡಮ್ಮನ ಬರಾಕತ್ತ ಹಿಂದ ನೀರು ಚೆಲ್ಲೆವು, ಮೆಲ್ಲಕ ಬಾರವ ದಡಮ್ಮ ಅಂತಂದೆ. ಆಕಿನೂ ಬರಾಕತ್ತ. ನಾನು ಕೂಡ ಮಾತಾಡಿದ್ದೀನಿ ರೀ. ಅದು ವಯಸ್ಸವ್ರು ಕೊಡೋದು ಬಂತು, ವಯಸ್ಸವ್ರು ಕೊಟ್ಟು ನೋಡಿ. ಏನು ಮಾಡಲಿ, ಗಲಾಟೆ ಒಂದು, ಅಷ್ಟ್ರು ಮಾತಾಡೋ ಮಾತೊಂದು, ಮತ್ತು ಒಬ್ಬಾಕೆ ಮಾತಾಡ್ದಂಗೆ ಆಗಲ್ಲ ಸ್ನೇಹಿತರೆ. ಹಿಂಗಾಗಿ ಯಾರ ಗದ್ದಲಿದ್ದಾಗ ವಯಸ್ಸವ್ರು ಕೊಟ್ಟೀನಿ, ನಾನು ಒಬ್ಬಾಕೆ ಮಾತಾಡಾಗ ಒಬ್ಬಾಕೆ ಮಾತಾಡೀನಿ. ಏನು ಮಾಡಬೇಕು ಸ್ನೇಹಿತರೆ, ಮಾಡಲೇಬೇಕು ನೋಡಿ. ಯಾವ್ದಾರ ಒಂದು ಕೆಲಸ ಮಾಡ್ಲಿಕ್ಕಂದ್ರೆ ನಡೆಯಲ್ಲ ಅದು. ನಾಳೆಗೇನು ಮದುವೆ ಐತ್ರಿ, ಮದುವೆ ಹೋಗೋದಾಗುತ್ತೋ ನಲ್ಲ ಶೇಂಗಾ ಸುಸಕ್ಕೆ ಬರೋದಾಗಲ್ಲ ರೀ. ಒಂದು ಮದ್ವೆ ಬರತ್ತೆ, ಅಮಾಸೆ ದಿನ ಅಮಾಸೆ ಹೋಗೈತಲ್ಲ ರೀ, ಒಂದು ಲಗ್ನ ಪತ್ರ ಕೊಟ್ಟು ಹೋಗ್ಯಾರ. ಹಿಂಗಾಗಿ ಮದ್ವೆ ಹೋಗೋದಾಗತ್ತೆ ರೀ ನಾಳೆಗೆ. ನೋಡೋ ಸ್ನೇಹಿತರೆ, ನನಗೂ ಫುಲ್ಲ ಕೈ ನೋವಾಗಕತ್ತಾವು. ಏನು.
ನೋಡಿ ಸ್ನೇಹಿತರೆ, ಮನೆ ಬರ್ರಾಗ ನನಗೆ ಫುಲ್ ಖುಷಿ ಆಯ್ತು ನೋಡಿ. ಅವ ಬಂದ್ಬಿಟ್ಟ ನೋಡಿ ಸ್ನೇಹಿತರೆ, ನನಗೇನು ಹೇಳಿಲ್ಲ ಆಕಿ. ನಾ ಮುಂದಕ್ಕೆ ಹೋಗಿನಿ, ಬಂದಾಳ 10:30 ಬಂದಾಳ, 10ಕ್ಕೆ ಹೋಗೀನಿ ರೀ. ಇವ್ರನ್ನ ಬಿಟ್ಟು ಯಾವಾಗ ಬಂದು ಸರ್ ಅಮ್ಮ?
ಬಂದು
10:30ಗೆ. ಖುಷಿ ಆಯ್ತು ನನಗೂ. ಚಿಂತಿಲ್ಲ ನೋಡಿ. ಮತ್ತೆ ಬಂದು ಫೋನ್ ಹಚ್ಚಿದ್ರಿ, ಅವ್ವ ಬರಾಕತ್ತೀನವ ಅಂತ ಫೋನ್ ಹಚ್ಚಿದ್ಲು. ಸುಳ್ಳು ಕಾಮಿಡಿ ಮಾಡ್ತಾಳ, ಬರ್ತಾ ಇಲ್ಲ ಅಂತೇಳಿ ನಾನು ಅನ್ಕೊಂಡಿದ್ದೆ. ಬಂದೇ ಬಿಟ್ಟ ನೋಡಿ ನಮ್ಮವ್ವ. ಬಂದು ಎಷ್ಟು ಕೆಲಸ ಮಾಡ್ಯಾಳ ನೋಡಿ ಸ್ನೇಹಿತರೆ. ಜೋಳ ಇಟ್ಟಿದ್ದಿಲ್ಲ ಮನ್ಯಾಗ, ಜೋಳ ಹಸ್ ಮಾಡ್ಯಾಳ. ತಾಯಿ ಕಳ್ಳ ಅನ್ನೋದು ಇದೆ ನೋಡಿ ಸ್ನೇಹಿತರೆ, ತಾಯಿದೊಂದು ಕಳ್ಳ ಬೇರೆ ನೋಡಿ. ಜೋಳ ಹಸ್ ಮಾಡ್ಯಾಳ, ಹಿಟ್ಟು ಗಿರ್ನಿ ಸಜ್ಜು ಮಾಡ್ಯಾಳ, ಮತ್ತು ತೊಗರಿ ಹಸ್ ಮಾಡ್ಯಾಳ, ತೊಗರಿ ನೆನೆಹಾಕ್ಯಾಳ. ಶ್ರಾವಣನ ಶ್ರಾವಣ ಕುಮಾರನ ಕರ್ಕೊಂಡಾಳ. ಶ್ರಾವಣ ಜ್ವರ ಬೈದನ ಬತ್
ಆವ ಬಂದಿಲ್ಲ.
ಬಂದಿಲ್ಲ. ಬಂದಿಲ್ಲ, ಆರಾಮಾಗೈತಿ.
ಯವ್ವ, ನನ್ನ ನಿನ್ನ ರಾತ್ರಿ ಜ್ವರ ಬಂದು ನೋಡಿ ನನಗೆ ಎದೆ ಹೊಡೆದಿದ್ದೆ. ಏನು ಮಾಡಪ್ಪ, ಕಣ್ಣ ನೀರು ಕೂಳು ಕುಡೆ ತಿಂದೋಗಿ ನಾ ಮುಂಜಾನೆ ಸಲಾಗ.
ಇಲ್ಲ ಹಳೆ ಕಮ್ಮಿ ಆಗ್ಯಾವ.
ಏನು
ಬಿಸ್ಲಾಗ ಬಂದೈತಲ್ಲ, ನೀರು ಅದು ಚೇಂಜ್ ಆಗಿ.
ಹ್ಞೂ, ನಿನ್ನೆ ಹೊಲಕ್ಕೆ ಕರ್ಕೊಂಡೋದೆ. ಅದಕ್ಕೆ ಇವತ್ತು ಹೆಂಗಾರ ಅಲ್ಲಿಕ್ಕೆ ಶ್ರಾವಣಿ ಕರ್ಕೊತೀನಿ ಅಂತ. ಶ್ರಾವಣಿ ಏನಂದಿ? ಕರ್ಕೋತೀನಿ, ಹೊಲಕ್ಕೆ ಕರ್ಕೊಂಡು ಹೋಗ್ಬೇಡ ಮಮ್ಮಿ ಅಂದ್ರೆ ಆಕಿನ ಧೈರ್ಯ ಮ್ಯಾಗ ಬಿಟ್ಟು ಹೋದೆ. ಮತ್ತು ನೀಟ್ ಬರ್ತೀನಿ ಅಂದ್ರೆ ಹಿಂಗಾಗಿ ಧೈರ್ಯ ಮ್ಯಾಗ ಹೋದ್ ನಾನು. ಹಿಂದಗಡೆ ಎಲ್ಲ ಹೋಗಿದ್ರು. ಹಿಂದೆ ಬಡ್ಕೊಂಡು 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 ಓಡ್ ಓಡ್ ಹೋದ್. ನೀವು ಏನು ಮಾಡಿ ಓಡೋಡ ಓಡ್ದ ಓಡ ಅವ್ರು ಹೋಗಿದ್ರು, ಒಬ್ಬೇಕೆ ಓಡೋದೆ. ಮತ್ತು ಅವ್ರು ಹೋಗಿ ಅರ್ಧ ಪುಟ್ಟಿ ಸೊಸಿದ್ರು. ಆದ್ರೆ ಅವ್ರಿಗೆ ಆಸೆ ಕೊಟ್ರೆ ಶೇಂಗಾ, ನನಗೂ ಆಸೆ ಕೊಟ್ರೆ ಆದ್ರೆ ಕೊಡೋದು.
ಹ್ಞೂ, ನೀ ಮತ್ತೆ ಕೈ ಕೆಂಪಲ್ವೇ ಅರ್ದಿನಿ.
ಇವು ಅರ್ದಿನ ಇವಾಗ ಕೈ ಉರಿಯಾಕತ್ತಾವ, ಕೈ ಬ್ಯಾನ್ ಆಗ್ಯಾವ.
ಹ್ಞೂ, ಆಯ್ತು ಬಿಡಿ, ಹೋದ.
ಬನ್ನಿ ಸ್ನೇಹಿತರೆ, ಶೇಂಗಾ ಇವತ್ತು ಕೂಲಿ ನೋಡಿ. ಶೇಂಗಾಕ್ಕೆ ಹೋಗಿನಿ, ಎಟ್ ಕೊಟ್ಟಾರ ಶೇಂಗಾ. ಅಲ್ಲಿ ಕಬ್ಬಿನ ಗಾಡಿ ಇದ್ದಿದ್ದಲ್ಲ, ಮಕ್ಳಿಗೆ ಕಬ್ಬು ಆತಾವಂತೆ ಕಬ್ಬು ಮುರ್ಕೊಂಬಂದು ಜಲಮ ಮಕ್ಳು ಸಾಲಾಗ ಎಟ್ಟು ಬಡರ್ತೈತಿ ನೋಡಿ. ಶೇಂಗಾ ಕೂಲಿ ಕೊಡಲ್ರಿ ಸ್ನೇಹಿತರೆ, ಶೇಂಗಾ ಕೊಟ್ಟಾರಲ್ಲ ಕೂಲಿ ನೋಡಿ. ಹಸಿ ರೀ, ಬರೇ ಹಸಿ ಇತ್ತು ರೀ, ಬರೀ ಜುಬ್ರಣ ಕಿತ್ಯಾವು. ಕಿತ್ ಇದ್ರಲ್ಲೇ 10 ಪುಟ್ಟಿ ಸೊಸಿ ನೋಡಿ ಸ್ನೇಹಿತರೆ, 10 ಪುಟ್ಟಿ ಒಂದು ಚೀಲ ಮ್ಯಾಗ ಹತ್ತಿದ್ದು ಬಿಡಿ. ಜುಬ್ರಿತ್ರಿ, ಏನು ಮಾಡ್ಬೇಕು ನೋಡಿ ಸ್ನೇಹಿತರೆ. ಎಷ್ಟು ಐತಿ ಅದ್ರ ಮ್ಯಾಗ ನೋಡಿ ಕೊಡ್ತಾರೆ. ಸಾಕ್ರಿ, ಮಕ್ಳು ಒಂದು 4 ದಿನ ಹುರ್ಕೊ ತಿಂದ್ರೆ ಮುಟ್ಟಿ ಹೋಗುತ್ತೆ ಅದು. ಮತ್ತು ಈಗ ಕೊಂಡು ತಿನ್ನೋದಾಗಲ್ಲ ರೀ ಸ್ನೇಹಿತರೆ, ಇದು ವರ್ಷಾನ್ಗಟ್ಲೆ ಕೊಂಡುದು ಹೇಳ್ರಿ. ಜೀವನ ಕಷ್ಟ ಐತೆ ನೋಡಿ, ಏನು ಮಾಡಬೇಕು ಅನ್ನ ಹೆಣ್ಣಾಗ್ಯಾರ ಯಾಕೆ ಹುಟ್ಟೀನಿ ಅನ್ಸಿಬಿಡ್ತಾರೆ ಒಮ್ಮೊಮ್ಮೆ. ದಾರ್ಯಾಗ ಪೂರ್ತಿ ಅಳ್ಕೊತ ಹೋಗಿ ನೋಡಿ ನಾನು. ಯಾಕಂದ್ರೆ ಶ್ರಾವಣಗೊಂದು ಬಿಟ್ಟು ಹೋದೆ, ಜ್ವರ ಬಂದಾವು, ಅವರ ಉಸಿರು ಹೋಗ್ಬಿಟ್ರು. ಏನು ಮಾಡ್ಲಪ್ಪ, ಯಾಕಾರ ದೇವ್ರು ಇಷ್ಟು ಕಷ್ಟ ಕೊಡ್ತಾನ ಅಂತೇಳಿ ಚಿಂತೆ ಆಯ್ತು ರೀ. ಬನ್ನಿ ಸ್ನೇಹಿತರೆ, ಹಿಂದೆ ವೀರಪ್ಪನ ಗುಡಿ ಪೂಜೆ ಮಾಡಾಕತ್ತಾರ ಆಯ್ತಲ್ಲ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ತೆಗಿತೀನಿ ರೀ ಕಬ್ಬು ಅವು ತಗೋ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಬಂದು ದೇವ್ರ ಮುಂದೆ ದೀಪ ಹಚ್ಚಿದೆ, ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿದೆ. ಅವ್ವ ಪುಂಡಿ ಪಲ್ಯ ಸೊಸಾಕತ್ತಾಳ್ರಿ, ಶ್ರಾವಣಿ ಊಟ ಮಾಡಾಕತ್ತಾಳ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಹೆಂಗೆ ಎನಿಸ್ತು ಹೆಂಗಿಲ್ಲ ಅಂತ ಕಮೆಂಟ್ ಹಾಕಿ. ಎಷ್ಟು ಕಷ್ಟ ನೋಡಿ, ಹೆಣ್ಣಿನ ಜನ್ಮ, ಹೆಣ್ಣಿಂದು ಜನ್ಮ ಈ ಥರ ಎಣ್ಣೆ, ಆ ಎಣ್ಣೆಗೂ ಈ ಥರ ಅಂತ ಕಷ್ಟ ಬರಬಾರ್ದು ಅಂತೀನಿ. ಬಂದೇ ಬರುತ್ತೆ ನೋಡಿ. ಯಾವುದೇ ಕಷ್ಟ ಬರಲಿ ಎದುರಿಸ್ತೀನಿ ಅನ್ನೋದೊಂದು ಧೈರ್ಯ ಇಟ್ಕೋರಿ. ಎಲ್ಲ ಹೆಣ್ಣು ಮಕ್ಕಳು ಹೇಳೋದು ಒಂದೇ ಮಾತು, ಯಾವುದೇ ಒಂದು ಕಷ್ಟ ಬರಲಿ ಅದನ್ನ ಎದುರಿಸ್ತೀನಿ, ಮುಂದೆ ನುಗ್ಗುತ್ತೀನಿ ಅನ್ನೋದು ಒಂದು ಛಲ, ಒಂದು ಧೈರ್ಯ ಇತ್ತಂದ್ರೆ ಯಾವ ಕಷ್ಟನೂ ಕಷ್ಟ ಅಂತಲೇ ಅನ್ಸಲ್ಲ ನೋಡಿ, ಈಜಿ ಆಗುತ್ತೆ. ನಾವು ಅಲ್ಲಿ ಏನೋ ಅಲ್ಲಿ ಇರುಗ್ಲಾರನೇ ಇಲ್ಲಿ ಎದೆ ಹೊಡ್ಕೊಂಡ್ನಿ ಅಂದ್ರೆ ಅದು ಅಲ್ಲಿ ಎದೆ ಹೊಡೆದ್ಬಿಟ್ಟೆ ಮುಗಿಸ್ ಸ್ನೇಹಿತರೆ, ಯಾವುದೇ ಕೆಲಸ ಆಗಲ್ಲ. ನಮ್ಮ ಕೈಲಿ ಆಗುತ್ತಾ ಅಂದ್ರೆ ಎಲ್ಲ ಆಗುತ್ತಾ, ಆಗಲ್ಲ ಅಂದ್ರೆ ಯಾವುದೇ ಕೆಲಸ ಆಗಲ್ಲ. ಯಾರೂ ಎದೆ ಹೊಡ್ಕೋಬೇಡಿ. ಯಾವುದೇ ಇಲ್ಲಿ ಹೊಲ ಮನೆ ಕೆಲಸ ಇರಲಿ, ಮನೆ ಕೆಲಸ ಇರಲಿ, ಬೇಕಾದ ಕೆಲಸಕ್ಕೆ ಕಳ್ಸಿ ಸ್ನೇಹಿತರೆ. ಹಿಂದಕ್ಕೆ ಸರಿಬೇಡಿ, ಮುಂದೆ ನುಗ್ಗಿ ಮುಂದೆ ನುಗ್ಗಿ ಮಾಡಿ ಮಾಡ್ತೀನಿ ಅನ್ನೋದೊಂದು ಛಲ ಇಟ್ಕೋರಿ. ನಾ ಮಾಡಲೇಬೇಕು ಅನ್ನೋದೊಂದು ಛಲ ಇಟ್ಕೋರಿ, ಮಾಡ್ತೀನಿ ಅನ್ನೋದೊಂದು ಛಲ ಇಟ್ಕೋರಿ. ಮುಂದೆ ಸಕ್ಸಸ್ ಕಂಡೇ ಕಾಣ್ತೀರಿ. ಪ್ರತಿಯೊಂದು ಹೆಣ್ಮಕ್ಳಿಗೂ ನಾ ಇದೊಂದು ಹೇಳೋದು, ಆದ್ರೆ ಕಷ್ಟ ಆಗುತ್ತೆ, ಕಷ್ಟಪಟ್ರೆ ಸುಖ ಸಿಗೋದು ಸ್ನೇಹಿತರೆ. ಕಷ್ಟ ಆಗುತ್ತೆ, ಕಷ್ಟ ಅನ್ನೋಕ್ಕೇನು ಇಷ್ಟಿಷ್ಟು ಕಷ್ಟ ಆಗಲ್ಲ, ಅಷ್ಟಿಷ್ಟು ಕಷ್ಟ ಆಗುತ್ತಾ. ಆ ದೇವ್ರು ನಮ್ಮ ಹಣೆ ಬರಲ್ಲಿ ಕಷ್ಟ ಪಡಬೇಕಂತ ಬರ್ದಾನ ಈ ಜನ್ಮದಾಗ. ಕಷ್ಟಪಟ್ರಾತು ಬರೋ ಮುಂದಿನ ಒಂದು ಜನ್ಮ ಆರಾಮ ಮನ್ಯಾಗ ಕುಂತು ಟೆನ್ಷನ್ ಇಲ್ಲಾರ್ನ ಇರ್ಬೇಕನ್ನಂಗೆ ಬರೆದ್ರೆ ಬರಲಿ ಸ್ನೇಹಿತರೆ, ಇರ್ಲಿಕ್ಕಿಲ್ಲ. ಇದು ಒಂದು ಜನ್ಮಕ್ಕೆ ಎಷ್ಟು ಬಂದೈತೆ ಅಷ್ಟು ಉಣ್ಬೇಕು ನೋಡಿ.
ನೋಡಿ ಸ್ನೇಹಿತರೆ, ಅವ್ವ ಪುಂಡಿ ಪಲ್ಯ ಸುಸಾಕತ್ತ ಹೊಡಿ, ಇಲ್ಲೇ ಸೋಸಾಕತ್ತಾಳ ನಮ್ಮವ್ವ ಪುಂಡಿ ಪಲ್ಯ. ನಿಂತ ಇಟ್ಟೀನ್ರಿ, ನಾನು ಸೋಸೋದು ಆಗಿದ್ದಿಲ್ಲ ನೋಡಿದ್ರಲ್ಲ. ಈ ಕಡೆ ತೊಗರಿ ನೆನೆಕೆ ನೋಡಿ ಅವ್ವ ಕಾಣ್ತಿರ್ಬೇಕಿಲ್ಲಿ.
ಬಸ್ತೀರ.
ಇಲ್ಲಿ ನೋಡಿ, ನಾ ಬಸಿಬೇಕ್ರಿ ಅವನ್ನ. 3 ಗಂಟೆಗೆ ನೆನೆಕಿನಿ.
ಹ್ಞೂ.
ಒಂದಿಷ್ಟು ಎರಡು ಪಡಿ ತಗೊಂಡಿದ್ದು ರೀ. ನಮ್ಮ ಚಿಗೋರು ಕಟ್ಟಿದ್ರಲ್ಲ, ಮನೆ ಕೆಸಾಪುರಕ್ಕೆ ಹೋಗಿದ್ನಲ್ಲ, ಅವು ನೆನೆಕ್ಯಾಳ ನೆನೆಕ್ಯಾಳ. ಇಷ್ಟು ಬಸ್ ಇಡ್ಬೇಕ್ರಿ, ಮುಂಜೆ ಒಣಾಕ್ಬೇಕು. ಒಣಾಕಿ ಹಸ್ ಮಾಡಿ ಬ್ಯಾಳಿ ಉಡ್ಸಂಬರಕ್ಕೆ ನೋಡಿ ತೊಗರಿ ಬ್ಯಾಳಿ. ಯಾರು ನೀವು ಯಾವ ಥರ ಮಾಡ್ತೀರಂತ ಕಮೆಂಟ್ ಹಾಕಿ. ಬನ್ನಿ ಸ್ನೇಹಿತರೆ, ಒಂದು ಸ್ವಲ್ಪ ಏನಾದರೂ ಅಡುಗೆ ಮಾಡ್ಬೇಕು ಇವಾಗ. ಶ್ರಾವಣಿ ಒಂದು ಸ್ವಲ್ಪ ಉಣ್ಣಾಕತ್ತಾಳ ಅಂತ ಇದ್ದಿದ್ದು ಮುಂಜಾನೆದು. ಮತ್ತು ಈಗ ಏನಾರ ಒಂದು ಬಿಸಿ ಮಾಡ್ಬೇಕು ನೋಡಿ. 7:30 ಆಗಿ ಟೈಮು. ಬನ್ನಿ, ಮತ್ತೆ ವಿಡಿಯೋ ಚಾಲೂ ಮಾಡ್ತೀನಿ. ಬಂದು ಮೊದಲು ದೇವ್ರ ಮುಂದೆ ಮೊದಲು ಮೊದಲು ಬಂದು ಮಾರಿ ತಕ್ಕೊ, ಮೊದಲು ದೇವ್ರ ಮುಂದೆ ದೀಪ ಹಚ್ಬೇಕು ನೋಡಿ. ಹಚ್ಲಿಕ್ಕೆ ಸಮಾಧಾನ ಇಲ್ಲ. ಒಂದು ನಾಲ್ಕು ಚಪಾತಿ ಮಾಡಿರತ್ತಂತ ಹಿಟ್ಟು ನಾದೀನಿ. ಸಾಂಬಾರು ಐತ್ರಿ, ಒಂದು ಸ್ವಲ್ಪ ಶೇಂಗಾ ಚಟ್ನಿ ಮಾಡೀನಿ. ಶೇಂಗಾ ಹುರಿದು ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಕಿ ಮಿಕ್ಸರ್ಗೆ ಹಾಕೀನಿ ಸ್ನೇಹಿತರೆ. ಚಪಾತಿ ಕೂಡ ಶೇಂಗಾ ಚಟ್ನಿ ಮಸ್ತ್ ಇರ್ತೈತೆ. ಶ್ರಾವಣಿ ಹಸ್ತಮ್ಮ ಅಂದ್ರೆ ಎಷ್ಟು ಗಲಾಟೆ ಮಾಡ್ತಾವಡಿ. ಶ್ರಾವಣ್ ಕುಮಾರ್ ಇಲ್ಲಿ ಹಾಸಿಗೆ ಮುಕ್ಕೊಂಡ ನೋಡಿ ಸ್ನೇಹಿತರೆ. ಹಾಯ್ ಮಾಡಪ್ಪಾಜಿ. ಶ್ರಾವಣಿನ ಹಾಸಿಗೆ ರೆಡಿ ಮಾಡಕತ್ತ. ಈ ಚಪಾತಿ ಮಾಡ್ಕೊಡ್ತೀನಿ ನೋಡಿ ಬಿಸಿ ಬಿಸಿವು. ಉಂಡು ಮುಕ್ಕೋತೀರಪ್ಪ? ಬನ್ನಿ ಸ್ನೇಹಿತರೆ, ಚಪಾತಿ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಸ್ನೇಹಿತರೆ, ಊಟನೂ ಆಯಿತು. ನಾನು ನಿನ್ನೆ ಸೀದಾ ಹಾಸಿಗೆ ಹೋಗ್ಬಿಡ್ತೀನಿ, ಫುಲ್ ಸುಸ್ತಾಗೈತೆ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ಸ್ನೇಹಿತರೆ. ನಾಳೆ ವಿಡಿಯೋದಾಗ ಹೆಂಗೈತಿ ಹೆಂಗಿಲ್ಲ ಅಂತ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ನಾನು ಹೇಳ್ತೀನಿ ರೀ, ಎಷ್ಟು ಕೆಲ್ಸಕ್ಕೆ ಹೋದ್ರೆ ಏನೇನು ಮಾಡಬೇಕು, ಏನೇನಿಲ್ಲ, ಎಷ್ಟು ಕಷ್ಟ ಆಗುತ್ತಂತ ನಾಳೆ ವಿಡಿಯೋದಾಗ ಎಲ್ಲನೂ ಶೇರ್ ಮಾಡಿರ್ತೀನಿ. ಹೆಣ್ಣಾಗಿ ಹುಟ್ಟಿ ಏನೇನು ಕಷ್ಟಪಡಬೇಕು, ಏನಿಲ್ಲ ಪಡಲೇಬೇಕು. ನಿಮಗೇನಾದರೂ ಇನ್ಫಾರ್ಮೇಷನ್ ವಿಡಿಯೋ ಬೇಕಾಗಿದ್ದರೆ, ಅದ್ರ ಬಗ್ಗೆ ಯಾರು ವಿಡಿಯೋ ಬೇಕಾಗಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ good night, bye, thank you so much. Time 10 ಗಂಟೆ ಆಗೈತೆ ರೀ, ಸುಸ್ತಾಗೈತೆ. ಚಪಾತಿ ಮಾಡಿದೆ, ಊಟನೂ ಆಯಿತು. ಇಲ್ಲೇ ಕುಂತ ವಿಡಿಯೋ ಮಾಡಾಕತ್ತು ನೋಡಿ. ಇನ್ನು ಹೊರಗೆ ಹೋಗಿ ಎಲ್ಲಿ ಇದು ಮಾಡ್ದಂತ ಲೈಟ್ ತೆಗೆದು ಮುಕ್ಕೊಂದಾರೆ ಶ್ರಾವಣಿ, ಶ್ರಾವಣ್ ಕುಮಾರ್. ಅವ್ವ ಎದ್ದ ತೊಗರಿ ಬಸ್ಯಾಕತ್ತಾಳ ಅವ್ವನು. ಊಟ ಮಾಡ್ಯಾರ, ಅವ್ವನು ಕೂಡ ತೊಗರಿ ಬಸ್ಯಾಕತ್ತಾವ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾವು ತೊಗರಿ ಬಸ್ತ್ ಹಾಕಿ ನಾವು ಮುಕ್ಕೊಂಬಿಡ್ತೀವಿ. ಅದಕ್ಕೆ ಬಾಯ್ ಸ್ನೇಹಿತರೆ, ಗುಡ್ ನೈಟ್, ಬಾಯ್.